Hi friends, welcome to Eesha Home Vlogs. So ಏನಿದು, ನಾ ಏನು ತೋರಿಸ್ತಾ ಇದ್ದೀನಿ? ಯಾರಿಗಾರು ಗೆಸ್ ಇದೆಯಾ? ನಮ್ಮ ಸಾಗರದ ಜನಕ್ಕೆ ಅಥವಾ ಈ ಶ್ರೀಧರ ಸ್ವಾಮಿಗಳನ್ನ ನಡ್ಕೊಂಡವ್ರಿಗೆ ಗೊತ್ತಿರುತ್ತೆ ಏನು ಅಂತ ಹೇಳ್ಕೊಂಡು. ಇದು ಮಂತ್ರಾಕ್ಷತೆ. ಹೌದು, ಶ್ರೀಧರ ಸ್ವಾಮಿಗಳ ಮಂತ್ರಾಕ್ಷತೆ. ಇದನ್ನ ಪಡ್ಕೊಳಕ್ಕೆ ನಾನು ಗುರುಪೂರ್ಣಿಮೆ ದಿನ ವರದಳ್ಳಿಗೆ 2 ಸಲ ಹೋಗಿದ್ದೀನಿ. ಒಂದು ನನ್ನ ಗಂಡನ ಜೊತೆಗೆ, ಆಮೇಲೆ ನಮ್ಮಮ್ಮನ ಜೊತೆಗೆ. ಸೊ ಅಷ್ಟೇ ಅಲ್ಲ, ವರದಳ್ಳಿ ಹೋಗ್ತಾ ಹೋಗ್ತಾ ನಿಮಗೆ ಶ್ರೀಧರ ಸ್ವಾಮಿಗಳ ಬಗ್ಗೆ ಆಗಿರ್ಬೋದು, ಅಲ್ಲಿರೋ ಸಿಗೋ ತೀರ್ಥ ಬಗ್ಗೆ ಹೇಳ್ತೀನಿ. ಸೊ ಪೂರ್ತಿ ವಿಡಿಯೋನ ನೋಡಿ. ಇವತ್ತು ಬೆಳಗ್ಗೆ ಬೇಗ ಎದ್ಬಿಟ್ಟು ಮಾರ್ನಿಂಗೆ ಹುಣ್ಣಿಮೆ ಪೂಜೆ ಮಾಡಿ, ಅಭಿಷೇಕ ಮಾಡಿ ಪೂಜೆ ಮಾಡಿಬಿಟ್ಟು ನನ್ನ ಮಗಳಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಸಾಯಿಬಾಬನ ಟೆಂಪಲಿಗೆ ಹೋಗಿ ಹಾಗೆ ಶ್ರೀಧರ ಸ್ವಾಮಿ ಟೆಂಪಲಿಗೆ ಹೋಗೋಣ ಅಂತ ಹೊರಟ್ವಿ.
ಇದು ಯಾರ್ದೋ ತೋಟ ಇರಬೇಕು, ತೋಟಕ್ಕೂ ಈ ಅಮ್ಮಂದೇ ಹಾಕ್ಬಿಟ್ಟವ್ರೆ ಜನ, ದೃಷ್ಟಿ ಆಗ್ಬಾರ್ದು ಅಂತ. ಈ ಅಮ್ಮ ತುಂಬಾ ಫೇಮಸ್ ಆಗ್ಬಿಟ್ಟಿದೆ, ದೃಷ್ಟಿ ಆಗ್ಬಾರ್ದು ಅನ್ನೋ ಲೆಕ್ಕದಲ್ಲಿ.
ಸೊ ದೃಷ್ಟಿಗೊಂಬೆಯಾಗಿ ಆ ಫೋಟೋನ ಹಾಕ್ತಾರೆ ನಮ್ಮ ಕಡೆ. ನಾನು ತುಂಬ ಕಡೆ ನೋಡಿದ್ದೀನಿ, ತೋಟಕ್ಕೂ ಹಾಕಿದಾರಲ್ಲ ಅಂತ ನೋಡಿಕೊಂಡು ಹೊರಟ್ವಿ. ಸೊ ಇದು ವರದಳ್ಳಿಗೆ ಹೋಗೋ ರೋಡು. ಸಾಗರದಿಂದ ನಮ್ಮ ಮನೆಯಿಂದ 9 ಕಿಲೋಮೀಟ್ರ್ ಇದೆ ವರದಳ್ಳಿ. ಇದು ಸದ್ಗುರು ಶ್ರೀಧರ ಸ್ವಾಮಿಗಳ ಪಾವನ ಪೀಠ. ಸೊ ಅವರಿಲ್ಲಿ ತಪಸ್ಸು ಮಾಡಿದರು. ನಾನು ನಂಗೆ ಬುದ್ಧಿ ತಿಳಿದಾಗಿಂದನೂ ಇಲ್ಲಿ ತುಂಬ ಸಲ ಬಂದಿದ್ದೀನಿ. ಅಟ್ಲೀಸ್ಟ್ ಮಂತ್ಲಿ ಒಂದು ಸಲ, ಇಯರ್ಲಿ 1 3 4 ಟೈಮ್ಸ್ ನಮ್ಮಮ್ಮ ಸಣ್ಣ ಕೃತ ಕರ್ಕೊಂಬರ್ತಿದ್ರು. ಆಮೇಲೆ ಆಮೇಲೆ ಗೊತ್ತಾಯಿತು ಇಲ್ಲಿ ಮಹಿಮೆ ಏನು ಅಂತ ಹೇಳ್ಕೊಂಡು. ನಿಜವಾಗ್ಲೂ ತುಂಬಾ ಪುಣ್ಯಕ್ಷೇತ್ರ ಅಂತಲೇ ಹೋಗ್ಬೋದು. ನಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ರೂ ಸಾಲ್ವ್ ಆಗುತ್ತೆ. ನಂಗೆ ಇನ್ನೂ ನೆನಪಿದೆ, ನಾನು ಮದುವೆ ಆಗೋಕ್ಕಿಂತ ಮುಂಚೆ, ಅಂದರೆ ಹುಡುಗ ಹುಡುಕಬೇಕು ಅನ್ನೋ ಟೈಮಲ್ಲಿ ಇಲ್ಲಿಗೆ ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಪ್ರತಿ ಗುರುವಾರನೂ ತಪ್ಪದೆ ಹೋಗ್ತಿದ್ದೆ. ಸೊ ಅದಾಗಿ 3 to 1 4 ಮಂತ್ಸಲ್ಲಿ ನಾನು ಮದುವೆ ಆಗಿರೋ ಹುಡುಗ ನಮ್ಮ ಮನೋಜ್ ಕುಮಾರ್ ಅವರು ಸಿಕ್ಕಿದ್ದು. ಸೊ ತುಂಬಾ ಒಂದು ಪವರ್ಫುಲ್ ಕ್ಷೇತ್ರ ಅಂತಲೇ ಹೇಳ್ಬೋದು. ಸೊ ಹೋಗ್ಬೇಕಾದ್ರೆ ಇಲ್ಲಿ ಎಷ್ಟು ಒಳ್ಳೆ ವಾತಾವರಣ ಇರುತ್ತೆ ಅಂದರೆ ನಿಮಗೆ ಇದು ನಮ್ಮ ಊರು ಸಾಗರದ ವಾತಾವರಣ ನಿಮಗೆ ಕಾಣಿಸುತ್ತೆ. ಅಡಿಕೆ ಮರಗಳಂತೂ ಇಲ್ಲ ಅಂದರೆ ಸಾಗರ ಅಲ್ಲ, ಮಲೆನಾಡೇ ಅಲ್ಲ. ಸೊ ಅಡಿಕೆ ಮರಗಳ ಸಾಲಚ್ಚಿ ಹೋಗ್ತಾ ಹೋದರೆ ನಾವು ವರದಳ್ಳಿಗೆ ಹೋಗ್ತೀವಿ. ಆ್ಯಂಡ್ ಸದ್ಗುರು ಶ್ರೀಧರ ಸ್ವಾಮಿಗಳ ಬಗ್ಗೆ ಹೇಳಬೇಕು ಅಂದರೆ, ಅವರು 19ನೇ ಶತಮಾನದಲ್ಲಿ ಬದುಕಿದ್ದ ಮಹಾನ್ ಸಾಧು. ಕರ್ನಾಟಕದಲ್ಲಿ ಹಲವು ಕಡೆ ಅಂದರೆ ವಿಶೇಷವಾಗಿ ಗೋಕರ್ಣ, ಶ್ರೀಶೈಲ ಮತ್ತು ಕೊನೆಗೆ ವರದಳ್ಳಿಯಲ್ಲಿ ತಮ್ಮ ಸಾಧನೆಯ ಮೂಲಕ ಸಾವಿರಾರು ಜನಕ್ಕೆ ದಿವ್ಯ ಮಾರ್ಗದರ್ಶನ ನೀಡಿದವರು. ಅವರು ಬರೆದ ಭಕ್ತಿ ಸಾಹಿತ್ಯ ಹಾಗೂ ಉಪದೇಶಗಳು ನಿಜಕ್ಕೂ ಎಲ್ಲರ ಜೀವನಕ್ಕೂ ಒಂದು ದಾರಿದೀಪ ಆಗಿದೆ. ಆ್ಯಂಡ್ ಈ ನಿಮ್ಗೆ ನೋಡ್ತಿರಲ್ಲ ಎಷ್ಟೊಂದು ಪ್ಲ್ಯಾಂಟ್ಸು. ಸೊ ವರದಳ್ಳಿ ಹೋಗ್ಬೇಕಾದ್ರೆ ಅಲ್ಲೊಂದು ಸ್ಮಾಲ್ ನರ್ಸರಿ ಇದೆ, ಕ್ಯೂಟ್ ಆಗಿರೋದು. ಹೋಗ್ತಾ ನಾನು ನಿಮ್ಗೆ ತೋರಿಸ್ತೀನಿ ಅದೇನು ಅಂತ. ಆ್ಯಂಡ್ ನೋಡಿ ಇಲ್ಲಿ ಎಷ್ಟೊಂದು ಕಾರ್ಸ್, ಅಂದರೆ ಇವತ್ತು ಗುರುಪೂರ್ಣಿಮೆ ಅಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಇದಕ್ಕೆ ಇಲ್ಲಿ ತುಂಬ ಜನ ಮಹಾರಾಷ್ಟ್ರ, ಪುಣೆ ಕಡೆಯಿಂದನೂ ಬರ್ತಾರೆ. ಆ್ಯಂಡ್ ಗೊತ್ತಿರೋರು ಸಾಗರದಲ್ಲಿರೋರು, ನೀವು ಸಾಗರದಲ್ಲಿ ನೀವು ಯಾರ್ದಾರ ಅಂಗಡಿಗಳ ಹೆಸರುಗಳು ನೋಡಬೇಕು ಅಂದರೆ ಮೇಜರ್ 70% ಹೆಸರು ಸದ್ಗುರುವಿಂದ ಸ್ಟಾರ್ಟ್ ಆಗುತ್ತೆ. ಅಥವಾ Sadguru trade, Sadguru mobile, Sadguru textile, Sadguru collection, Sadguru all those ಆ ಥರ ಹೆಸರು ಇಟ್ಕೊಂಡು ತುಂಬಾ ಸದ್ಗುರು ಹೋಟೆಲ್ ಹೀಗೆ ತುಂಬಾ ಇದೆ. ಸೊ ತುಂಬ ಜನ ಸಾಗರದಲ್ಲಿ ಇದನ್ನು ನಂಬ್ತಾರೆ ಮತ್ತು ಅದರಿಂದ ತುಂಬ ಜನಕ್ಕೆ ಒಳ್ಳೆಯದು ಆಗಿದೆ. ಇವತ್ತು ತುಂಬ ರಶ್ ಇರುತ್ತೆ ಅನ್ನೋ ಕಾರಣಕ್ಕೆ ಕಾರ್ ತೊಗೊಂಬಂದಿಲ್ಲ, ಬೈಕಲ್ಲಿ ಹೋಗ್ತಾ ಇದ್ದೀವಿ. ಕಾರ್ ತಂದರೆ ನಾವು ಅಲ್ಲೇ 2 ಕಿಲೋಮೀಟ್ರ್ ಹಿಂದೆ ಇಟ್ಟು ನಡ್ಕೊಂಡು ಬರಬೇಕು. ಸೊ ಬೈಕಲ್ಲಾದರೆ ಬೇಗ ಒಳಗಡೆ ಪಾಸ್ ಆಗ್ಬೋದು ಅಂತ. ಸೊ ಇದೇ ವರದಳ್ಳಿ ಶ್ರೀಧರ ಸ್ವಾಮಿಗಳ ಪವಿತ್ರ ಸ್ಥಳ. ಸೊ ಇಲ್ಲಿಗೆ ಬಂದರೆ ಗೊತ್ತಿಲ್ಲ, ಮನಸ್ಸಿಗೆ ಅದೇನೋ ಒಂಥರ ಸಮಾಧಾನ ಅಥವಾ ನಮಗೆ ಒಂಥರ ಶಾಂತಿ ಸಿಗತ್ತೆ ಅಂತಾರಲ್ಲ, ಆ ಥರ ಒಂದು ವಾತಾವರಣ ತುಂಬಾ ಕೂಲಾಗಿರುತ್ತೆ. ಆ್ಯಂಡ್ ಇಲ್ಲಿ ವರದಳ್ಳಿಯಲ್ಲಿ ಒಂದು ಪವಾಡವಾದ ಒಂದು ತೀರ್ಥಸ್ಥಾನ ಇದೆ. ಅದು ಏನಂದರೆ ಶ್ರೀಧರ ತೀರ್ಥ. ಹೌದು, ಇದು ನಿರಂತರವಾಗಿ ಹರಿಯುವಂಥ ಒಂದು ಜರಿ, ಅಂದರೆ ಶ್ರೀಧರ ಸ್ವಾಮಿಗಳ ಒಂದು ಆಶೀರ್ವಾದದಿಂದ ಬಂದಿರೋ ಒಂದು ತೀರ್ಥ ಅಂತಲೇ ಹೇಳ್ಬೋದು. ಎಷ್ಟು ಪವರ್ಫುಲ್ ಅಂದರೆ ನೀವು ಎನಿ ಟೈಮ್ ಬಂದಿರತ್ತೆ, ಎನಿ ಟೈಮ್ ಇರುತ್ತೆ, ಯಾವತ್ತೂ ನಿಂತಿದ್ದೇ ನೋಡಿಲ್ಲ, ಅದು ನಿಲ್ಲೋದು ಇಲ್ಲ.
ಸೊ ಇದು ಆ್ಯಕ್ಚುಲಾಗಿ ಕುಂಡ, ಅಲ್ಲಿ ಬರ್ತಿದೆ ನೋಡಿ ನಂದಿ ಬಾಯಲ್ಲಿ, ಅದು ಶ್ರೀಧರ ತೀರ್ಥ. ಹೌದು.
ಸೊ ಈ ತೀರ್ಥನೇ ತುಂಬಾ ಪವರ್ಫುಲ್ಲು. ನಿಮ್ಗೇನಾದ್ರು ತಲೆನೋವಿದ್ರೆ, ತಲೆ ಸುತ್ತಿದ್ರೆ, ನೆಗಡಿ ಅಂತೂ ಆಗೋದಿಲ್ಲ. ಇಲ್ಲಿ ಬಂದು ಹಿಂಗೆ ನಾವು ತಲೆ ಇಟ್ಟು ಪೂರ್ತಿ ಚಳಿ ಚಳಿಯಲ್ಲಿ ಅದರೊಳಗಡೆ ಒಂದ್ಸಲ ಎದ್ದು ಬರ್ತಾರೆ ನೋಡಿ. ಅಲ್ಲಿ ಎಷ್ಟೊಂದು ಜನ ಅದನ್ನು ನೀರು ಕುಡಿಲಿಕ್ಕೋಸ್ಕರ ಅಥವಾ ಅದರಲ್ಲಿ ಹೋಗಿ ಒಂದೇ ಸೆಕೆಂಡಲ್ಲಿ ಸ್ನಾನ ಮಾಡ್ಕೊಂಡ್ಬರ್ತಾರೆ. ಒಂದು ಸೆಕೆಂಡ್ ಸಾಕು, ಯಾಕಂದ್ರೆ ಅಷ್ಟು ಫೋರ್ಸ್ಫುಲ್ಲಾಗಿ ಅಷ್ಟು ಕೋಲ್ಡಾಗಿರುತ್ತೆ. ಬಟ್ ನಿಮ್ಗೆ ಆ ಏನು ಒಂದು ನಿಮಿಷದಲ್ಲಿ ನೀವು ಅದೇನು ತಗೋತಿರಲ್ಲ ನೀರು, ತುಂಬಾ ಪವರ್ಫುಲ್ ಆಗಿರುತ್ತೆ.
ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಅದನ್ನು ನಾವು ಅದ್ರೊಳಗೆ ಸ್ನಾನ ಮಾಡಿದರೆ, ಅದನ್ನು ಕುಡಿದ್ರೆ ನಮಗೇನೋ ಎಷ್ಟೋ ಆರೋಗ್ಯಗಳು ತುಂಬಾ ಚೆನ್ನಾಗಾಗತ್ತಂತೆ, ಸ್ಕಿನ್ ಎಲರ್ಜಿ ಇದ್ದರೆ ಹೋಗುತ್ತೆ ಅದೆಲ್ಲ ಹೇಳ್ತಾರೆ. ಬಟ್ ಸೈಂಟಿಫಿಕಲಿ ನೋಡಬೇಕು ಅಂದರೆ ಈಗೇನು ಬೆಟ್ಟ ಇದೆಯಲ್ಲ, ಇದ್ರ ಹಿಂದೆ ಬೆಟ್ಟ, ಸೊ ಆ ಬೆಟ್ಟದಲ್ಲಿ ತುಂಬ ಆಯುರ್ವೇದಿಕ್ ಗಿಡಗಳ ಮೂಲಿಕೆಗಳೆಲ್ಲ ಇದೆ. ಸೊ ಹಾಗಾಗಿ ಅಲ್ಲಿಂದ ಹರಿದು ಬರ್ತಿರೋ ಆ ಜರಿ ಅಥವಾ ಅದೇನು ಫಾಲ್ಸ್ ಅಂತ ಹೇಳ್ತಾರೆ, ಸೊ ಅದಕ್ಕೆ ಆ ಪವರ್ಫುಲ್ ಆ ಶಕ್ತಿ, ಆ ಮಿನರಲ್ಸು ಎಲ್ಲದೂ ಸೇರಿಕೊಂಡು ಒಂದು ತೀರ್ಥ. ಅದ್ರ ಜೊತೆಗೆ ನಮ್ಮ ಶ್ರೀಧರ ಸ್ವಾಮಿಗಳ ಒಂದು ಪವಾಡ ಅಥವಾ ಅವ್ರದ್ದು ಒಂದು ಶಕ್ತಿನೂ ಸೇರಿದೆ. ಅದರಿಂದ ನಮ್ಮ ದೇಹಕ್ಕೂ ಆ ಶಕ್ತಿ ಹೋಗೋದ್ರಿಂದ ತುಂಬಾ ಸಮಾಧಾನ ಆಗುತ್ತೆ, ತುಂಬಾ ಆರೋಗ್ಯ ಒಂಥರ ಫ್ರೆಶ್ ಎನರ್ಜೆಟಿಕ್ ಬೂಸ್ಟಪ್ ಎನರ್ಜಿ ಆಗುತ್ತಲ್ಲ, ಆ ಥರ ಆಗುತ್ತೆ.
ನಿಮಗೇನೋ ಸ್ಕಿನ್ ಅಲರ್ಜೀಸ್ಗಳಿದ್ದರೆ, ಮೈಕೈ ನೋವಿದ್ದರೆ, ತಲೆನೋವಿದ್ದರೆ ಎಲ್ಲದೂ ಹೋಗುತ್ತೆ. ನೀವು ಮನೆ ಹೋಗಿ ರಿಲ್ಯಾಕ್ಸ್ ಆಗೋದ್ರೊಳಗಡೆ ಎಲ್ಲದೂ ಒಂಥರ ಹಗುರ, ಬಾಡಿನೇ ಹಗುರ ಆಗತ್ತೆ ಅಂತ ಹೇಳ್ತಾರಲ್ಲ ಹಾಗೆ. ಸೊ ಅಲ್ಲಿಂದ ನಾವು ಹೊರಟ್ರೆ ಒಂದು ಮೆಟ್ಟಿಲುಗಳನ್ನ ಹತ್ಕೊಂಡು ಹೋಗ್ಬೋದು. ಒಂದು 100 to 150 ಮೆಟ್ಲು ಇರ್ಬೋದನ್ನು ನಾ ಇಲ್ಲಿವರೆಗೂ ಎಣ್ಸಿಲ್ಲ. ಸೊ ಅದಕ್ಕೆ ಶಕ್ತಿನೂ ಸಿಗತ್ತೆ. ಈ ಮೆಟ್ಲುಗಳನ್ನ ಹತ್ಕೊಂಡು ಹೋಗುವಷ್ಟೇ ಅಲ್ಲಿಂದ ನೀರಲ್ಲಿ ಸ್ನಾನ ಮಾಡಿಕೊಂಡು ಬಂದು ಇಲ್ಲಿ ಹತ್ತುತ್ತಾ ಇರಬೇಕಾದ್ರೆ ಒಂದು ಸಿಕ್ಕಾಪಟ್ಟೆ ಪವರ್ಫುಲ್ ಅನಿಸುತ್ತೆ. ನಮಗೆ ಮೈಕೈ ನೋವಿದ್ದು, ಮಂಡಿ ನೋವಿದ್ದು ಆಗದೇ ಇಲ್ಲಪ್ಪ ಅಂತ ಇದ್ರು ಸಹಿತ ಆ ನೀರಲ್ಲಿ ಒಂದ್ಸಲ ಸ್ನಾನ ಮಾಡಿ ಬಂದರೆ ನಿಮ್ಮ ಬಾಡಿಗೆ ಒಂದ್ಸಲ ಎಲೆಕ್ಟ್ರಿಕ್ ಎನರ್ಜಿ ಸಿಗುತ್ತಲ್ಲ, ಆ ಥರ ಆಗುತ್ತೆ. ಆ್ಯಂಡ್ ನಾ ತೀರ್ಥ ತೊಗೋಬೇಕಾದ್ರೆ ಒಬ್ಬರು ಸಿಕ್ಕಿದ್ರು. ಅವ್ರು ಹೇಳಿದ್ರು ಅವ್ರಿಗೆ 2 ಸಲ ಸ್ಟ್ರೋಕ್ ಆಗಿತ್ತಂತೆ. ಬಟ್ ಎವ್ರಿ ಡೇ ಅವ್ರು ಈ ಮಂತ್ರಾಕ್ಷತೆನ ಒಂದು ಅಕ್ಕಿ ಕಾಳನ್ನ ತಗೋತಾ ಇರೋದ್ರಿಂದ ಮತ್ತು ನೀರು ಕುಡಿತಾ ಇರೋದ್ರಿಂದ ಅವ್ರು ಎಷ್ಟೋ ಸ್ಟ್ರೋಕ್ ಎಲ್ಲ ಕಡಿಮೆ ಆಗಿ ಆ್ಯಂಡ್ ಅವ್ರ ಬೆಟ್ಟ ಹತ್ಕೊಂಡು ನಡ್ಕೊಂಡು ಬಂದಿದ್ದಾರೆ, ಅಷ್ಟು ನಡ್ಕೊತಿದ್ದಾರೆ ಸಹಿತ. ನೋಡಿ, ನಮ್ಮ ಬಾಡಿಯಲ್ಲೇ ಶಕ್ತಿನೇ ಇಲ್ಲ ಅಂತ ಅಂದರೂ ಸಹಿತ ಆ ಶಕ್ತಿಯನ್ನು ಕೊಡೋ ಶಕ್ತಿ ಈ ಮಂತ್ರಾಕ್ಷತೆ ಈ ತೀರ್ಥಕ್ಕೆ ಇದೆ. ಇಲ್ಲಿ ಅಷ್ಟೇ ಅಲ್ಲ, ಬ್ರಾಹ್ಮಿಣ್ಸ್ರಿಗೆ ಅವ್ರದ್ದು ಗುರುಕುಲ ಅಂತಲೂ ಒಂದು ಕ್ಲಾಸಸ್ ಅಥವಾ ಸ್ಕೂಲ್ ಅಂತ ನಡೆಯುತ್ತೆ. ಸೊ ಯಾರು ಮಂತ್ರೋಪದೇಶ ಕಲಿಬೇಕು ಅಂತಿರ್ತಾರೆ ಅವರಿಗೆ ಇಲ್ಲಿ ಗುರುಕುಲ. ನೋಡಿ, ಆ ಕಡೆ ಏನಿದೆ ಅಲ್ಲೆಲ್ಲ ತುಂಬ ಸ್ಟೂಡೆಂಟ್ಸ್ಗಳು, ನಾವು ಅವರೆಲ್ಲರೂ ಅಲ್ಲಿ ಕಲಿತಾ ಇರ್ತಾರೆ, ಮಂತ್ರೋಪದೇಶನ ಕಲಿಯೋಕ್ಕೆ ಅಂತಲೇ ಬರ್ತಾರೆ ಇಲ್ಲಿ. ಆ್ಯಂಡ್ ಶ್ರೀಧರ ಸ್ವಾಮಿಗಳ ಹಿನ್ನೆಲೆ ಹೇಳಬೇಕು ಅಂದರೆ, ಇವ್ರದ್ದು ನಾನು ಓದಿರೋ ಕಥೆಯಲ್ಲಿ ನನಗೆ ಹೆಂಗೆ ಸ್ಮಾಲಾಗಿ ಹೇಳಬೇಕು ಹಾಗೆ ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ಇವರು ನಾರಾಯಣ ಮತ್ತು ಕಮಲಮ್ಮ ಅವರು ದಂಪತಿಗೆ ಹುಟ್ಟಿರೋವಂಥ ಒಂದು ಮಗು. ಸೊ ಅವ್ರಿಗೆ ಫಸ್ಟಿಗೆ ಮಗು ಆಗ್ತಾ ಇರಲ್ಲ. ಅವಾಗ ಅವ್ರ ಜಾತಕನ ಕೊಟ್ಟಾಗ ಒಬ್ಬರು ಹೇಳಿದ್ರಂತೆ, ನಿಮಗೆ ಒಂದು ಪುಣ್ಯವಾದ ಸಾಧನ ಉಳ್ಳ ಒಂದು ಮಹಾನ್ ವ್ಯಕ್ತಿ ನಿಮಗೆ ಹುಡ್ತಾರೆ, ನೀವು ಅದೇ ದತ್ತಾತ್ರೇಯ ಏನು ಗಾಣಿಗಾಪುರಕ್ಕೆ ಹೋಗಿ ಸೇವೆ ಸಲ್ಲಿಸಿ ಅಂತ. ಸೊ ಹಾಗಾಗಿ ಅಲ್ಲಿ ಆ ದಂಪತಿಗಳು ಸೇವೆ ಸಲ್ಲಿಸ್ತಾರೆ ಗಾಣಿಗಾಪುರದಲ್ಲಿ, ದತ್ತಾತ್ರೇಯದ ಏನು ಸ್ಥಳ ಇದೆ ಅಲ್ಲಿ. ಸೊ ಆವಾಗ ಅವ್ರ ಕನಸಲ್ಲಿ ಬಂದು ಅವ್ರಿಗೆ ಪ್ರತ್ಯಕ್ಷ ಆಗಿ ಆ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯಾಗತ್ತೆ. ಸೊ ಅದೇ ಮಗುನೇ ಶ್ರೀಧರ ಸ್ವಾಮಿಗಳು. ಸೊ ಹುಟ್ಟುತ್ತಾ ಇರಬೇಕಾದ್ರೇ ಅವರಿಗೆ ದತ್ತಾತ್ರೇಯದ ಅನುಗ್ರಹದಿಂದ ಹುಟ್ಟಿರುವಂಥ ಮಗು. ಇನ್ನು ಅವರು ಅಲ್ಲಿಂದ ಮಹಾರಾಷ್ಟ್ರ, ಪುಣೆ, ಛತ್ರಪತಿ ಶಿವಾಜಿ ಆಶ್ರಮ ತುಂಬ ಕಡೆ ನಿಸ್ವಾರ್ಥವಾಗಿ ಸೇವೆಗಳನ್ನ ಎಲ್ಲರಿಗೂ ಮಾಡ್ಕೊತ ಬಂದು, ಅಲ್ಲಿರೋ ತುಂಬ ಆಶ್ರಮಗಳಲ್ಲಿ, ಅವರ ಅನಾಥಾಶ್ರಮಗಳಲ್ಲೆಲ್ಲ ಸೇವೆಗಳನ್ನ ಮಾಡ್ಕೊತ ಬಂದು, ಆಮೇಲೆ ಸಾಧನೆಯನ್ನು ಮಾಡಲಿಕ್ಕೆ ಅಂತ ಹೇಳ್ಕೊಂಡು ವರದಳ್ಳಿ, ಇಲ್ಲಿರೋ ವರದಳ್ಳಿಗೆ ಬಂದು ತುಂಬ ವರ್ಷಗಳ ಕಾಲ ತಪಸ್ಸುಗಳನ್ನ ಮಾಡಿ ಆಮೇಲೆ ಸಾಧನೆಯನ್ನು ತಗೊಂಡು ಅವರು ಜನರಿಗೆ, ಇಲ್ಲಿರೋ ಜನರಿಗೆ ನಮ್ಮ ಆತ್ಮಶಕ್ತಿಯ ಬಗ್ಗೆ ಆಗಿರ್ಬೋದು, ಕೆಲವೊಂದು ಜೀವನ ಸತ್ಯವನ್ನು ಹೇಳುವಂಥ ಬೋಧನೆಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅವರ ಗುರುಗಳು ಶ್ರೀ ರಾಮದಾಸ್ಗಳು. ಅವರ ಪವಾಡಗಳಾಗಿರ್ಬೋದು, ಅವರ ಮಹಾನ್ ಶಕ್ತಿ ಹೋಗ್ತಾ ಹೇಳ್ತಾ ಹೋದರೆ ತುಂಬಾ ಇದೆ. ಸೊ ಅವರು ಅಂತಿಮವಾಗಿ ಎಲ್ಲ ಕಡೆ ಎಲ್ಲ ಪ್ಲೇಸಸ್ಗಳಲ್ಲೂ ಅವರು ಸಾಧನೆ ಮಾಡ್ಕೊತ ಬಂದು ಅಂತಿಮವಾಗಿ ತಪಸ್ಸು ಮಾಡಿ ಲೀನರಾಗಿರುವಂಥ ಪ್ಲೇಸ್ ನಮ್ಮ ವರದಳ್ಳಿ ಶ್ರೀ ಶ್ರೀಧರಾಶ್ರಮ. ಅವರು ರಾಮನಾಮ ಜಪವನ್ನು ಹೆಚ್ಚು ಪ್ರೋತ್ಸಾಹಿಸುತ್ತಿದ್ದರು. ಅಂದರೆ ಅಹಂಕಾರ ಇಲ್ಲದೆ ಜೀವನವನ್ನು ಅವರೆಲ್ಲರಿಗೂ ಹೇಳ್ಕೊಡೋದು, ಮತ್ತು ತುಂಬ ಬೋಧನೆಯನ್ನು ಸನಾತನ ಧರ್ಮದ ಬಗ್ಗೆ ಬೋಧನೆ ಮಾಡೋದಾಗಿರ್ಬೋದು, ರಾಮನ ನಾಮ ಜಪವನ್ನು ಮಾಡೋದ್ರಿಂದ ಆಗುವಂಥ ಉಪಯೋಗಗಳನ್ನ ಹೇಳೋದಾಗಿರ್ಬೋದು, ಹೀಗೆ ತುಂಬಾ ಜನರಿಗೆ ಎಲ್ಲರಿಗೂ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಬೋಧನೆ ಮಾಡ್ತಿದ್ರು. ಅಷ್ಟೇ ಅಲ್ಲ, ಜೀವನ ಸತ್ಯ ಏನು, ನಾವು ಹೇಗಿರಬೇಕು, ಶುದ್ಧತೆ ಏನು, ಸೊ ರಾಮನಾಮನ ಜಪ ಇವೆಲ್ಲದಗಳ ಬಗ್ಗೆ ಅವರು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ರು. ಮತ್ತು ಅದ್ರ ಬಗ್ಗೆ ಬುಕ್ಕೇ ಬರ್ದಾರೆ. ಇವನ್ ಶ್ರೀ ಕನ್ಯಾಕುಮಾರಿಯಲ್ಲಿರೋ ವಿವೇಕಾನಂದ ಮೆಮೋರಿಯಲ್ಗೂ ಸಹಿತ ಅಲ್ಲೂ ಹೋಗ್ಬಿಟ್ಟು ಅವ್ರು ತಪಸ್ ಮಾಡಿದ್ದಾರೆ. ಸೊ ನಾವು ಮಾರ್ನಿಂಗೇ ಬಂದಿದ್ವಲ್ಲ, ಸೊ ನಾವು ದರ್ಶನ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹೊರಟ್ವಿ. ಬಟ್ ಇಲ್ಲಿಗೆ ನನ್ನ ವ್ಲಾಗ್ ಮುಗಿಯಲ್ಲ, ವೇಟ್ ವೇಟ್ ವೇಟ್, because ನಾನಿದು ಬಂದಿರೋದು ಟೈಮಿಂಗ್ಸು 10 ಗಂಟೆಗೆ ಮಾರ್ನಿಂಗ್ ನನ್ನ ಗಂಡನ ಜೊತೆಗೆ. ಸೊ 10 ಗಂಟೆಗೆ ಬಂದು ನಾನು ಒಂದ್ಸಲ ದರ್ಶನ ಮಾಡಿಕೊಂಡು ಹೋದೆ. ಬಟ್ ನಾವು ಕಾಯಿ ಕೊಟ್ಟಾಗ ಅವರಂದರು 12 ಗಂಟೆ ಮೇಲೆ ನನಗೆ ಕಾಯಿದು ಪ್ರಸಾದ ಕೊಡ್ತಾರೆ ಅಂತ ಹೇಳಿದ್ರು. ಕಾಯಿ ಕೊಟ್ಟಾಗ ಅದ್ರ ಪ್ರಸಾದ ಮತ್ತು ಮಂತ್ರಾಕ್ಷತೆ ಬರುತ್ತೆ ಅಕ್ಕಿ, ಸೊ ಅದನ್ನು ಕೊಡಬೇಕು ಅಂತಂದರೆ ಆಮೇಲೆ ಕೊಡ್ತೀನಿ ಅಂತ ಅಂದರು. ಸರಿ ಆಯಿತು, 12 ಗಂಟೆ ತನಕ ವೇಟ್ ಮಾಡೋಣ ಅಂತಂದರೆ ಆಲ್ರೆಡಿ 10:30 ಆಗಿತ್ತು. ನಮ್ಮ ಮನೆಯವ್ರಿಗೆ ಕೆಲಸ ಇದೆ, ನಾನು ಹೋಗಬೇಕು ಅಂದರು. ಅಷ್ಟೊತ್ತಿಗೆ ನಮ್ಮಮ್ಮನೂ ಕಾಲ್ ಮಾಡಿದರು ಮಾರ್ನಿಂಗೇ ನನಗೆ, ದಟ್ ನಾನು ವರದಳ್ಳಿಗೆ ಹೋಗಬೇಕು ಅಂತ. ನಾವು ಕಾರಲ್ಲಿ ಬಂದಿಲ್ಲ, ತುಂಬ ರಶ್ ಇರುತ್ತೆ ಅಂತ ಹೇಳ್ಕೊಂಡು. ಸೊ ಹಾಗಾಗಿ ನಾನು ಅಮ್ಮನ ಜೊತೆ ವಾಪಸ್ ಬಂದರೆ ಆಯಿತು ಅಂತ ಹೇಳ್ಕೊಂಡು ಈಗ ಇವ್ರ ಜೊತೆಗೆ ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ. ಸೊ ವಾಪಸ್ ಹೋದ್ಮೇಲೆ ಮತ್ತೆ ಬರ್ತೀನಿ, ಆಮೇಲೂ ಮತ್ತೆ ಸ್ಟೋರಿ ಇದೆ. ಸೊ ಇಲ್ಲಿಗೆ ಸ್ಟಾಪ್ ಮಾಡಿಬಿಡಿ ನೋಡೋದು, ಮುಂದೆನೂ ಸ್ಟೋರಿ ಇದೆ. ಸೊ ಇವಾಗ ನಾವು ಹೋಗ್ತಾ ಹೋಗ್ತಾ ನಾನು ಆವಾಗಲೇ ಹೇಳಿದ್ನಲ್ಲ ನರ್ಸರಿ, ಸೊ ಆ ನರ್ಸರಿಗೆ ಒಂದ್ಸಲ ವಿಸಿಟ್ ಮಾಡೋಣ. ನನಗೆ ನರ್ಸರಿ ಕಂಡ್ರೆ ಟೆಂಪ್ಟ್ ಆಗುತ್ತೆ. ಅಟ್ಲೀಸ್ಟ್ ಒಂದು ಗಿಡ ಆದರೂ ತೊಗೊಂಡಿಲ್ಲ ಅಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋಲ್ಲ ಅಥವಾ ನನಗೆ ಸಮಾಧಾನ ಇರೋಲ್ಲ. ನನ್ನ ಗಂಡಂಗೂ ಗೊತ್ತಾಗಿದೆ. ಸೊ ಅವ್ರು ನಿಲ್ಲಿಸಿದ್ರು, ಇವಳು ಬಿಡಲ್ಲ, ಇಲ್ಲಾಂದರೆ ಇವಳು ನನ್ನ ತಲೆ ಮೇಲೆ ಕುತ್ಕೊತಾಳೆ ಅಂತ. ಆ್ಯಂಡ್ ಗುರುಪೂರ್ಣಿಮೆ ಗುರುವಾರ ಆಗಿದೆ, ಹೋಗ್ಬೇಕಾದ್ರೆ ಒಂದು ಕ್ಯೂಟಾಗಿರೋ ಗಿಡ ತೊಗೊಂಡು ಹೋಗೋಣ ಅಂತ ಆಸೆ ಆಯಿತು. ಆ್ಯಂಡ್ ಅವ್ರ ಮನೆ ಎಷ್ಟು ಬ್ಯೂಟಿಫುಲ್ ಆಗಿದೆ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇದು ನೋಡ್ತಿದ್ರೆ ನಮ್ಮ ಮನೆಯಾದರೂ ಆಗಬಾರ್ದಾ ಆ ಥರ ಅನ್ಸುತ್ತೆ ಅಷ್ಟು ಗಿಡಗಳನ್ನೆಲ್ಲ ನೋಡಿದಾಗ. ಅಷ್ಟು ಗಿಡ ಹುಚ್ಚಿಡ್ದಿದೆ ಇವಾಗ ಸದ್ಯಕ್ಕೆ. ಸೊ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ದನಕರುಗಳನ್ನೆಲ್ಲ ಸಾಕಿದ್ದಾರೆ. ಅದರ ಹತ್ರ ಎಲ್ಲ ಗಿಡಗಳನ್ನ ಇಟ್ಟು ನರ್ಸರಿ ಮಾಡಿಬಿಟ್ಟು ಅವರು ಈಗ ಮೇಲ್ಗಡೆ ಕಂಬಗಳು ಕಾಣಿಸ್ತಿದೆಯಲ್ಲ, ಈ ಥರ ಯಾಕಪ್ಪ ಕಟ್ಟಿದ್ದಾರೆ ಅಂತ ಅನ್ಕೊಬಿಡಿ. ಅದನ್ನು ಬೇಸಿಗೆ ಟೈಮಲ್ಲಿ ಅಲ್ಲಿ ಅಡಿಕೆನೂ ಒಣಗಿಸ್ತಾರೆ, ಅದ್ರ ಮೇಲೆ ಇದ್ರ ಥರ ತೆಂಗಿನ ಚಪ್ರ ಹಾಕಿಬಿಟ್ಟು ಅಡಿಕೆನೂ ಒಣಗಿಸ್ತಾರೆ. ಸೊ ನಾನು ಕ್ಯೂಟಾಗಿರೋ ಸ್ಪೈಡರ್ ಪ್ಲ್ಯಾಂಟ್ ತೊಗೊಂಡೆ. So it is a air purifier. ನಮಗೆ ಏರ್ ಪ್ಯೂರಿಫೈರ್ ಆಗಬೇಕಲ್ಲ ಮನೇಲಿ, ಎಷ್ಟಿದ್ರೂ ಕಡಿಮೆನೇ.
ನನಗೆ ಹಿಂಗೆ ಮಾತಾಡೋಕೆ ಬರೋದಿಲ್ಲ ವ್ಲಾಗಲ್ಲಿ, ಅದೊಂದು ಕಲಿಬೇಕು ನಾನಲ್ವಾ. ಹೀ ಅನ್ಬೇಡಿ.
ಹೌದು, ನನಗೆ ಡೈರೆಕ್ಟಾಗಿ ಮಾತಾಡೋಕ್ಕೆ ಸ್ವಲ್ಪ ಗೊತ್ತಾಗ್ತಿಲ್ಲ, ಹೆದರಿಕೆ ಆಗುತ್ತೋ ಸಮ್ಟೈಮ್ಸ್. ನಂಗೆ ಜನ ಅಕ್ಕಪಕ್ಕದಲ್ಲಿದ್ದವ್ರು ಏನು ಅನ್ಕೊತಾರೋ ಅಂತ ಅನಿಸ್ತಿರುತ್ತೋ ಆ ಥರ ಆಗುತ್ತೆ. ಸೊ ಹಾಗಾಗಿ ಅದೊಂದು ಕಲಿಬೇಕು. ಮುಂದಿನ ದಿನ ಟ್ರೈ ಮಾಡ್ತೀನಿ that live ಆಗಿ ವ್ಲಾಗ್ಸ್ ಮಾಡೋದು. ಬಟ್ ಇವಾಗ ಜಸ್ಟ್ ವೀಡಿಯೋ ತೊಗೊಬಂದ್ಬಿಟ್ಟು ಹಿಂದ್ಗಡೆಯಿಂದ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮ ಮಗಳು ಹೋಗೋ school Radhakrishna public school maybe. So ನಾ ಅಲ್ಲಿಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಸಾಗರದ ನಮ್ಮ ಹಳ್ಳಿ ಎಲ್ಲ ಇಲ್ಲಿ ಏನೂ ಇಲ್ಲ ಸ್ಕೂಲು ಅಂತ ಎಲ್ಲ ತುಂಬ ಜನ ಕಮೆಂಟ್ ಮಾಡೋರಿಗೆ ಹೇಳ್ತೀನಿ. ನಮ್ಮ ಸಾಗರದಲ್ಲಿ ICIC school ಎರಡಿದೆ, ಒಂದು ಬೆತ್ತನಿ ಮತ್ತು ಇದು ರಾಧಾಕೃಷ್ಣ ಅಂತ. ಮತ್ತು CBSE schools ಸಹಿತ ಇದೆ. ಅಷ್ಟೇ ಅಲ್ಲ, ಸ್ಟೇಟ್ ಸಿಲೆಬಸ್ ಸ್ಕೂಲ್ಸ್ ಸಿಕ್ಕಾಪಟ್ಟೆ ಇದೆ. ಇದು ಕ್ಯೂಟ್ ಆಗಿರೋ ರೈಲ್ವೆ ಗೇಟು. ನಮ್ಮ ಮನೆಗೆ ಹೋಗಬೇಕು ಅಂದರೆ ಹೆಂಗಾದರೂ ಯಾವ ರೋಡಿಗಾದರೂ ಹೋಗಿ ರೈಲ್ವೆ ಗೇಟ್ ಮಿಡಲಲ್ಲಿ ಬರುತ್ತೆ. ಸೊ ನಾವು ಆನ್ the way ಹೋಗಬೇಕಾದ್ರೆ ಟ್ರೈನ್ ಬರ್ತಾಯಿತ್ತು, ಸೊ ಸ್ಟಾಪ್ ಆದ್ವಿ. ಸೊ ಇದು ವೀವ್ ನಮ್ಮ ಮನೆ ಹೋಗೋಕ್ಕೆ ರೋಡು ಕ್ಯೂಟಾಗಿರುತ್ತೆ. ಇದು ನಾವೇನು BH ರೋಡಿಂದ ಬಂದ್ವಿ ಅಲ್ಲ, ಅದೇ ವರದಳ್ಳಿಯಿಂದ, ಅಲ್ಲಿಂದ ಹೋಗ್ಬೇಕಾದ್ರೆ ಇದು ಸ್ಮಾಲ್ ರೋಡು. ಈ ರೋಡಲ್ಲಿ ತುಂಬ ಚೆನ್ನಾಗಿರುತ್ತೆ, ನಾನು ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಕೊಂಡು. ಸೊ ಇಲ್ಲೊಂದು ಕ್ಯೂಟ್ ಹಳೇ ಬ್ರಿಡ್ಜು, ನೀವು ನೋಡ್ಬೋದು ಅಲ್ಲಿ ಎಷ್ಟು ಕ್ಯೂಟಾಗಿದೆ. ಅಲ್ಲಿ ವಾಕಿಂಗ್ ಮಾಡೋಕ್ಕೆ ಅಂತಲೇ ಒಂದು ಕ್ಯೂಟ್ ಬ್ರಿಡ್ಜು. ಸೊ ಈ ಕಡೆ ವರದಾ ನದಿ ಹರಿತಾ ಇರೋದು. ನಮ್ಮೂರಲ್ಲಿ ಎಲ್ಲ ಕಡೆನೂ ಬ್ರಿಡ್ಜ್ ಇದೆ.
ವರದಾ ನದಿ ಹರಿತಾ ಇರುತ್ತೆ. ಏನೋ ಸ್ಪೆಷಲಾಗಿ ನಮ್ಮೂರ ಬಗ್ಗೆ, ನಮ್ಮೂರ ವಿಶೇಷತೆ ಬಗ್ಗೆನೇ ನಿಮಗೊಂದು ವ್ಲಾಗ್ ಮಾಡಬೇಕು, ನಮ್ಮ ಸಾಗರ ಅಂತ ಹೇಳ್ಕೊಂಡು ಸೂನ್ ಮಾಡ್ತೀನಿ. ಇನ್ನೊಂದು ನೆಕ್ಸ್ಟು ವೀಕಲ್ಲಾದರೂ ಟ್ರೈ ಮಾಡ್ತೀನಿ ಮಾಡಲಿಕ್ಕೆ. ನಮ್ಮೂರಲ್ಲಿ ನಮ್ಮ ಮನೆಯೇ ಆ್ಯಕ್ಚುಲಿ ತುಂಬ ಸಣ್ಣದು, ಯಾಕಂದರೆ ಇಲ್ಲಿ ನೋಡಿ ತೋಟಗಳ ಮಧ್ಯೆ ಮನೆ ಇರುತ್ತೆ. ಸೊ ಅದೇ ಸ್ಪೆಷಾಲಿಟಿ. ಇಲ್ಲಿ ಒಂದು ಅಡಿಕೆ ಮರ, ಬಾಳೆ ಗಿಡ ತೋಟ ಇಟ್ಕೊಂಡು ಅದ್ರ ಮಧ್ಯೆ ಮನೆ ಇಟ್ಕೊಂಡಿರೋ ಜನನೇ ತುಂಬ ಜನ ಇದೆ ಸಿಗ್ತಾರೆ ನಿಮಗೆ. ಸೊ ಅದಕ್ಕೇನೆ ನಮ್ಮ ಮಲೆನಾಡು ಅಥವಾ ಸಾಗರ ಅಂತ ಹೇಳ್ತಾರೆ. ಸೊ ಆ ರೋಡಲ್ಲಿಂದ ಲಾಸ್ಟಿಗೆ ಬಂದರೆ ನಮ್ಮ ಮನೆ ಸಿಕ್ಬಿಡುತ್ತೆ. ಸೊ ಫೈನಲಿ ನಾವು ವಾಪಸ್ಸು ನನ್ನ ಪುಟ್ಟದಾಗಿರುವಂಥ ಮನೆಗೆ ಬಂದ್ವಿ. ಬಟ್ ಬರ್ತಿದ್ದಂಗೆ ಫಾಸ್ಟಾಗಿ ಅವ್ರಿಗೊಂದು ಕಿಚಡಿ ಮಾಡಿಬಿಟ್ಟು ವಾಪಸ್ ಮತ್ತೆ ನಮ್ಮ ಅಮ್ಮನ ಜೊತೆಗೆ ಹೋದೆ. ಅಮ್ಮನ ಕರ್ಕೊಂಡು ವರದಳ್ಳಿಗೆ ಹೋಗಿ ನಾನು ಹಣ್ಣು ಕಾಯಿ ಮತ್ತು ನನಗೆ ಮಂತ್ರಾಕ್ಷತೆ ಅಕ್ಷತೆ ಏನಂತಾರೆ ಅದನ್ನು ಇಸ್ಕೊಂಡು ಬರೋಣ ಅಂತ ಹೇಳ್ಕೊಂಡು. ನೋಡಿ ಮಧ್ಯಾಹ್ನ ಇವಾಗ 12:30 1 ಗಂಟೆ ಆಗಿದೆ. ಎಷ್ಟು ರಶ್ ಇದೆ ಅಂದರೆ ಗುರುಪೂರ್ಣಿಮೆ ದಿನ ಸಿಕ್ಕಾಪಟ್ಟೆ ರಶ್ಶು, ಕಾಲಿಡೋಕ್ಕೆ ಜಾಗ ಇಲ್ಲ. ಕಾರ್ಗಳಂತೂ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ದೂರ ನಿಂತಿದೆ. ಸೊ ಅಷ್ಟೊಂದು ರಶ್ಶು. ನಾನು ಈ ಸಲ ಸ್ಕೂಟಿ ಹೊಡಿತಾ ಇರೋದ್ರಿಂದ ವೀಡಿಯೋ ಎಲ್ಲ ಮಾಡಲಿಕ್ಕಾಗಿಲ್ಲ. ಸೊ ನಿಲ್ಲಿಸಿದಾಗ ಅಥವಾ ಇಲ್ಲಿ ಬಂದಾಗ ಸ್ವಲ್ಪ ವೀಡಿಯೋ ಮಾಡ್ತಿರೋದು. ಆದರೂ ತುಂಬ ಜನ ಇದ್ದಾರೆ, ಅವ್ರ ಮಧ್ಯೆ ಎಲ್ಲ ನಂಗೆ ವೀಡಿಯೋ ಮಾಡೋಕ್ಕೊಂಥರ ಅನಿಸ್ತಿತ್ತು. ಇಷ್ಟು ಹಾಕೊಂಡು ಜನ ಅಂದರೆ ಅಷ್ಟು ಕ್ರೌಡು, ಆ ಕ್ರೌಡ್ನ ಮ್ಯಾನೇಜ್ಮೆಂಟ್ ಮಾಡ್ತಿರೋ ಅಲ್ಲಿರೋ ಜನಗಳು, ಅಲ್ಲಿರೋರು ಭಟ್ರಿಗೂ ನಾನು ತುಂಬ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಲ್ಲಿ ಹಣ್ಣು ಕಾಯಿಗಳಿಗಾಗಿರ್ಬೋದು, ತೀರ್ಥ ಕೊಡಬೇಕಾದ್ರೂ ಸಹಿತ ಎರಡೆರಡು ಕಡೆ ವ್ಯವಸ್ಥೆಗಳನ್ನ ಮಾಡಿ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದರು. ನೋಡಿ ನಿಮಗೆ ಕಾಣಿಸ್ತಿದೆಯಾ ಅಷ್ಟೊಂದು ಜನಗಳ ಮಧ್ಯೆನ ಹೋಗಿದ್ದು. ನಾನು ಮತ್ತೊಂದು ಸಲ ಅಷ್ಟು ರಶಲ್ಲಿ ಹೋಗೋಕ್ಕಾಗೋದಿಲ್ಲ ಅಂತ ಅಮ್ಮಂಗೆ ಒಳಗಡೆ ಹೋಗೋಕ್ಕೆ ಬಿಟ್ಬಿಟ್ಟು ನಾನು ಹಣ್ಣು ಕಾಯಿ ಏನು ಪ್ರಸಾದ ಕೊಡ್ತಾರಲ್ಲ ಅಲ್ಲಿಂದ ತೊಗೊಳಕ್ಕೆ ಬಂದೆ. ಅಲ್ಲೂ ಸಹಿತ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಆ್ಯಂಡ್ ಅಲ್ಲಿಂದ ಊಟ ಮಾಡೋಣ ಅಂತ ಹೋದ್ವಿ. ಹೌದು, ನಮ್ಮ ವರದಹಳ್ಳಿಲಿ ನಿರಂತರವಾಗಿ ಎವ್ರಿ ಡೇ ಮಧ್ಯಾಹ್ನ ಊಟ ಇರುತ್ತೆ ಮತ್ತು ಸಂಜೆನೂ ಊಟ ಇರುತ್ತೆ. ನೀವು ಎಷ್ಟೊತ್ತಿಗಾದ್ರು ಬನ್ನಿ, ಅವ್ರು ಊಟ ಕೊಡ್ತಾರೆ. ತೋರಿಸ್ತೀನಿ. ಇದೇ ನೋಡಿ, ಈ ತೀರ್ಥದಿಂದ ಈ ಕಡೆ ಒಂದು ಹಾಲ್ ಇದೆ, ಅದೇ ಊಟದ ಹಾಲು. ಕಾಣಿಸ್ತಿದೆಯಾ? ಅದೇ ಊಟದ ಹಾಲು.
ನಾವು ಸಿಕ್ಕಾಪಟ್ಟೆ ರಶ್ ಇತ್ತು ಅಂತ ಪಕ್ಕದಲ್ಲಿರೋ ದುರ್ಗಾಂಬ ದೇವಸ್ಥಾನದಲ್ಲಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಇದು ಇವತ್ತಿನ ವ್ಲಾಗು ವೆರಿ ಫಾಸ್ಟಾಗಿ ಆ್ಯಂಡ್ ಕ್ವಿಕ್ಕಾಗಿ ಎಡಿಟ್ ಮಾಡಿ ಹಾಕಿರೋವಂಥದ್ದು. ಸೊ ಹೇಗಿದೆ ಫ್ರೆಂಡ್ಸ್, ಕಮೆಂಟ್ ಮಾಡಿ. Thank you.